akashavanimysore. Kaadambari Vihaara. ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ಮೂವತ್ತೇಳನೇ ಕಂತು.
ಶಾನುಭೋಗನು ಜಮೀನಿನ ರೈತನನ್ನು ಪ್ರತ್ಯೇಕವಾಗಿ ಕರೆದುಕೊಂಡು ಹೋಗಿ ಏನನ್ನು ಬೋಧಿಸಿದನು. ಸ್ವಲ್ಪ ಹೊತ್ತಿನ ಮೇಲೆ ಅವರಿಬ್ಬರೂ ಹಿಂತಿರುಗಿದರು. ಸ್ವಾಮಿ, ರೈತನು ಹತ್ತು ಗುಂಟೆ ಜಮೀನನ್ನು ಮುಫತ್ತಾಗಿ ಕೊಡಲು ಒಪ್ಪಿದ್ದಾನೆ. ಆದರೆ ಈಗಿರುವ ಬೆಳೆಯನ್ನು ರೈತ ತೆಗೆದುಕೊಳ್ಳೋದಕ್ಕೆ ಮಾತ್ರ ಅವಕಾಶ ಕೊಡಿ ಎಂದು ಶಾನುಭೋಗನು ಹೇಳಿದನು. ರಂಗಣ್ಣನೂ ಒಪ್ಪಿಕೊಂಡನು. ಬಳಿಕ ಎಲ್ಲರಿಗೂ ಸಂತೋಷವಾಯಿತು. ಎಲ್ಲರಿಂದಲೂ ನಮಸ್ಕಾರ ಮಾಡಿಸಿಕೊಂಡು ಎಲ್ಲರಿಗೂ ತಾನೂ ನಮಸ್ಕಾರ ಮಾಡಿ ಜೋಡೆತ್ತಿನ ಗಾಡಿಯನ್ನು ರಂಗಣ್ಣ ಹತ್ತಿದನು. ಜನಾರ್ದನಪುರದ ಸಬ್ರಿಜಿಸ್ಟ್ರಾರ್ ಅವರ ಕಚೇರಿಯಲ್ಲಿ ಪತ್ರ ರಿಜಿಸ್ಟರ್ ಆಗಿ ಹನುಮನಹಳ್ಳಿಯ ಜಮೀನಿನ ಭಾಗ ಇಲಾಖೆಯವರ ವಶಕ್ಕೆ ಬಂದಿತು. ರಂಗಣ್ಣ ಎಲ್ಲ ಸಮಾಚಾರಗಳನ್ನು ತಿಳಿಸಿ ಮೇಲಿನ ಅಧಿಕಾರಿಗಳಿಗೆ ವರದಿಯನ್ನು ಕಳಿಸಿ ತಾನು ಮಾಡಿದ ಏರ್ಪಾಟಿಗೆ ಮಂಜೂರಾತಿಯನ್ನು ಕೊಡಬೇಕೆಂದು ಕೇಳಿಕೊಂಡನು. ಸಾಹೇಬರಿಂದ ಮಂಜೂರಾತಿ ಹುಕುಂ ಬಂದುದೊಂದೇ ಅಲ್ಲ, ಏರ್ಪಾಟಿನ ಬಗ್ಗೆ ಪ್ರಶಂಸೆಯೂ ಬಂದಿತು. ರಂಗಣ್ಣನಿಗೆ ಪರಮ ಸಂತೋಷವಾಯಿತು. ನಾಗೇನಹಳ್ಳಿಗೊಂದು ಸರ್ಕಾರದ ಸ್ಕೂಲು ಸಹ ಮಂಜೂರಾಯಿತು. ಮೇಲೆ ಹೇಳಿದ ಸಂತೋಷದ ವಾತಾವರಣ ಆ ದಿನದ ಟಪಾಲಿನಲ್ಲಿ ಬಂದ ಒಂದು ಕಾಗದದಿಂದ ಸ್ವಲ್ಪ ಕಲುಷಿತವಾಯಿತು. ಬೆಂಗಳೂರಿನ ದೊಡ್ಡ ಸಾಹೇಬರು ರಂಗಣ್ಣನನ್ನು ಕೆಲವು ರೆಕಾರ್ಡುಗಳೊಂದಿಗೆ ಕೂಡಲೇ ಬಂದು ತಮ್ಮನ್ನು ಕಾಣಬೇಕೆಂದು, ಕೆಲವು ವಿಚಾರಗಳಿಗೆ ನೇರಾಗಿ ಸಮಜಾಯಿಷಿಗಳನ್ನು ಕೊಡಬೇಕೆಂದು ಕಾಗದ ಬರೆದಿದ್ದರು. ಅವನು ಚಿಂತಾಭರಿತನಾಗಿ ಆಲೋಚಿಸುತ್ತಿದ್ದಾಗ ಜನಾರ್ದನಪುರದ ಪ್ರೈಮರಿ ಸ್ಕೂಲಿನ ಹೆಡ್ಮೇಸ್ಟ್ರು ಬಂದು ಕೈ ಮುಗಿದನು. ಏನು ಹೆಡ್ಮೇಸ್ಟ್ರೇ, ಈಗ ಸ್ಥಿತಿ ಹೇಗಿದೆ? ಆ ಮನುಷ್ಯ ದಾರಿಗೆ ಬಂದಿದ್ದಾನೆಯೋ ಎಂದು ರಂಗಣ್ಣ ಕೇಳಿದ್ದನು. ಸ್ವಾಮಿ, ಆ ಮನುಷ್ಯ ದಾರಿಗೆ ಬರೋದು ಅಂದರೆ ಏನು? ಆತನಿಗೆ ಯಾರೂ ಲಕ್ಷ್ಯ ಇಲ್ಲ. ತಮ್ಮನ್ನು ಇಲಾಖೆಯ ಎಲ್ಲ ಅಧಿಕಾರಿಗಳನ್ನು ಬಾಯಿಗೆ ಬಂದ ಹಾಗೆ ಬೈತಾ ಇವರಿಗೆಲ್ಲ ಕೆಲವು ದಿನಗಳಲ್ಲೇ ಮಾಡ್ತೇನೆ, ಬಿಸಿ ಮುಟ್ಟಿಸ್ತೇನೆ ಅಂತ ಹೇಳ್ಕೊಳ್ತಿದ್ದಾನೆ. ಪಾಠಶಾಲೆಯಲ್ಲಿ ಮನಸ್ಸು ಬಂದಾಗ ಒಂದಿಷ್ಟು ಪಾಠ ಮಾಡ್ತಾನೆ, ಮನಸ್ಸಿಲ್ಲದಾಗ ಹುಡುಗರನ್ನು ಹೊರಗೆ ಬಿಟ್ಟು ತಾನು ಬೆಂಚುಗಳನ್ನು ಜೋಡಿಸ್ಕೊಂಡು ಮಲಗಿಬಿಡ್ತಾನೆ. ಆತನಿಂದ ಏನಾದರೂ ಸಮಜಾಯಿಷಿ ಕೇಳಿದ್ದೀರಾ? ಬರವಣಿಗೆಯಲ್ಲಿ ಏನಾದರೂ ಕೊಟ್ಟಿದ್ದಾನೆಯೇ?
ಮೆಮೊ ಮಾಡಿ ಕಳಿಸ್ದೆ ಸ್ವಾಮಿ, ಸಮಜಾಯಿಷಿ ಕೊಡಲಿಲ್ಲ. ಮೆಮೊ ಪುಸ್ತಕವನ್ನೇ ಕಿತ್ತಿಟ್ಕೊಂಡು ಜವಾನನ್ನು ವಾಪಸ್ ಕಳಿಸ್ಬಿಟ್ಟಿದ್ದಾನೆ. ಈಗ ಮೆಮೊ ಮಾಡೋದಕ್ಕೆ ಪುಸ್ತಕವೇ ನನಗಿಲ್ಲ. ನನ್ನನ್ನು ಕಾಣಬೇಕು ಅಂತ ನೀವು ಆತನಿಗೆ ಹೇಳಲಿಲ್ವೇ? ಹೇಳ್ದೆ ಸ್ವಾಮಿ. ನಾನೇಕೆ ಹೋಗಲಿ ಅವ್ರನ್ನ ಕಾಣೋದಕ್ಕೆ, ಕಾಲಿಗೆ ಬೀಳೋದಕ್ಕೆ? ಬೇಕಾಗಿದ್ದರೆ ಅವರೇ ನನ್ನನ್ನು ಬಂದು ಕಾಣಲಿ, ಭೇಟಿ ಕೊಡ್ತೇನೆ ಎಂದು ಜವಾಬ್ ಹೇಳ್ದ ಸ್ವಾಮಿ. ಒಳ್ಳೆಯದು ಹೆಡ್ಮೇಸ್ಟ್ರೆ, ನಿಮ್ಮ ರಿಪೋರ್ಟಿನ ಮೇಲೆಯೇ ನಾನು ಏನನ್ನೂ ಮಾಡೋದಕ್ಕಾಗೋದಿಲ್ಲ. ನಾನು ಆತನ ಸಮಜಾಯಿಷಿ ತೆಗೆದು ಕಳಿಸಬೇಕೆಂದು ಆರ್ಡರ್ ಮಾಡ್ತೇನೆ. ಅದರ ನಕಲನ್ನು ಆತನಿಗೆ ಕೊಡಿ. ಅದನ್ನು ತೆಗೆದುಕೊಳ್ಳಲು ನಿರಾಕರಿಸಿದರೆ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ಕಳಿಸಿ ದಾಖಲೆ ಇಟ್ಕೊಳ್ಳಿ. ಆಮೇಲೆ ಮುಂದಿನ ಕಾರ್ಯಕ್ರಮವನ್ನು ಆಲೋಚನೆ ಮಾಡ್ತೇನೆ. ಈಗ ನಾನು ಬೆಂಗಳೂರಿಗೆ ಹೋಗಿ ಬರಬೇಕು. ರಂಗಣ್ಣ ಹೆಡ್ ಮೇಸ್ಟ್ರನ್ನು ಕಳಿಸಿಬಿಟ್ಟು ಉಗ್ರಪ್ಪನ ವಿಚಾರದಲ್ಲಿ ಆರ್ಡರ್ ಮಾಡಿ ಅವಶ್ಯಕವಾದ ರೆಕಾರ್ಡುಗಳನ್ನು ಪೆಟ್ಟಿಗೆಯಲ್ಲಿ ಹಾಕಿಕೊಂಡು ಬೆಂಗಳೂರಿಗೆ ಪ್ರಯಾಣ ಮಾಡಿದನು. ತಾನು ನಿಸ್ಪೃಹನಾಗಿ ನಿರ್ವಂಚನೆಯಿಂದ ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಿದ್ದರೂ ದೊಡ್ಡ ಸಾಹೇಬರುಗಳನ್ನು ಕಾಣುವುದು ಉತ್ಸಾಹಕರವಾದ ವಿಚಾರವಲ್ಲ ಎನ್ನುವುದು ಅವನಿಗೆ ತಿಳಿದಿತ್ತು. ಅವರಿಂದ ಸಹಾಯ, ಸಲಹೆ ಮತ್ತು ಪ್ರೋತ್ಸಾಹಗಳಿಗೆ ಬದಲು ಬೈಗಳು, ಟೀಕೆಗಳು ಮತ್ತು ತೇಜೋವಧೆಗಳೇ ದೊರೆಯುವ ಫಲಗಳೆಂದು ಮನಸ್ಸು ಗಟ್ಟಿ ಮಾಡಿಕೊಂಡಿದ್ದನು. ತಾಪೇದಾರನ ಕರ್ತವ್ಯ ಪಾಲನೆ ನಡೆಯಲೆಂದು ಡೈರೆಕ್ಟರನ್ನು ನೋಡಿದ್ದಾಯಿತು. ವಿಷಯಗಳನ್ನು ವಿವರಿಸಿದ್ದಾಯಿತು. ದಾಖಲೆಗಳನ್ನು ತೋರಿಸಿದ್ದಾಯಿತು. ಪಾಟಿ ಸವಾಲಿನ ಅಗ್ನಿ ಪರೀಕ್ಷೆಗೆ ಸಿಕ್ಕಿಕೊಂಡಿದ್ದೂ ಆಯಿತು. ಹಾಂ, ಎಲ್ಲವೂ ಸರಿಯೇ, ಟ್ಯಾಕ್ಸ್ ಇಲ್ಲ ಎಂದು ಅನ್ನಿಸಿಕೊಂಡು ಹಿಂತಿರುಗಿದ್ದಾಯಿತು. ಇನ್ನು ತಿಮ್ಮರಾಯಪ್ಪನನ್ನು ಕಂಡು ತನ್ನ ಮನಸ್ಸಿನಲ್ಲಿರುವುದನ್ನೆಲ್ಲ ಕಕ್ಕಿಬಿಟ್ಟು ಹೊರಟು ಹೋಗೋಣವೆಂದು ಜುಗುಪ್ಸೆಯಿಂದ ರಂಗಣ್ಣನು ತಿಮ್ಮರಾಯಪ್ಪನ ಮನೆಗೆ ಹೋದನು. ಅವನು ಮನೆಯಲ್ಲೇ ನಿರೀಕ್ಷಣೆ ಮಾಡುತ್ತಾ ಕುಳಿತಿದ್ದನು. ಸ್ನೇಹಿತನು ಬರುವನೆಂದು ಸಂತೋಷಭರಿತನಾಗಿ ಆ ದಿನ ಕಚೇರಿಯಿಂದ ಬರುತ್ತಾ ಆನಂದಭವನಕ್ಕೆ ಹೋಗಿ ತಿಂಡಿಗಳ ಪೊಟ್ಟಣಗಳನ್ನು ಕಟ್ಟಿಸಿಕೊಂಡು ಚೀಲದಲ್ಲಿ ಹಾಕಿಕೊಂಡು ಮನೆಗೆ ಬಂದಿದ್ದನು. ಏನ್ ರಂಗಣ್ಣ, ಚೆನ್ನಾಗಿದ್ದೀಯಾ? ಹಾಂ, ಮನೆಯಲ್ಲಿ ಆಕೆ ಸೌಖ್ಯವಾಗಿದ್ದಾಳೆಯೇ? ಆ ಮಕ್ಕಳು ಹೇಗಿದ್ದಾರೆ? ಈ ದಿನದ ಭೇಟಿ ಪರಿಣಾಮ ಏನು ಎಂದು ತಿಮ್ಮರಾಯಪ್ಪ ಕೇಳಿದನು. ಎಲ್ಲರೂ ಚೆನ್ನಾಗಿದ್ದಾರೆ, ಸೌಖ್ಯವಾಗಿದ್ದಾರೆ. ಭೇಟಿಯ ಪರಿಣಾಮ ಏನು ಎಂದು ಕೇಳ್ತೀಯ? ಎಲ್ಲವನ್ನ ಕಕ್ಕಿ ಬಿಡೋಣವೆಂದು ಇಲ್ಲಿಗೆ ಬಂದಿದ್ದೇನೆ. ಹ್ಞೂ, ಹಾಗೆ ಮಾಡು ರಂಗಣ್ಣ, ಹೊಟ್ಟೆಲಿರೋದನ್ನೆಲ್ಲ ಕಕ್ಬಿಟ್ಟು ಖಾಲಿ ಮಾಡ್ಕೋ, ಆಮೇಲೆ ಈ ಪೊಟ್ಟಣಗಳನ್ನೆಲ್ಲ ಹೊಟ್ಟೆಗೆ ಭರ್ತಿ ಮಾಡಬಹುದು ಎಂದು ತಿಮ್ಮರಾಯಪ್ಪನು ನಗುತ್ತಾ ಚೀಲದಲ್ಲಿದ್ದ ಪೊಟ್ಟಣಗಳನ್ನೆಲ್ಲ ತೆಗೆದು ತಟ್ಟೆಗಳಲ್ಲಿಟ್ಟನು. ಜಿಲೇಬಿ, ಮೈಸೂರು ಪಾಕು, ಸೋನಾ ಹಲ್ವಾ, ಉದ್ದಿನ ವಡೆ, ಖಾರದ ಅವಲಕ್ಕಿ, ಖಾರದ ಗೋಡಂಬಿ ಬೀಜ ಅವನು ತಂದಿದ್ದ ತಿಂಡಿಗಳು. ಅವೂ ಸಾಲದೆಂದು ಒಳಗೆ ಹೋಗಿ ರಸಬಾಳೆ ಹಣ್ಣು, ಬಿಸ್ಕತ್ತುಗಳು ಮತ್ತು ಕಾಫಿಯನ್ನು ತಂದು ಮೇಜಿನ ಮೇಲಿಟ್ಟನು. ಇದೇನಿದು ತಿಮ್ಮರಾಯಪ್ಪ, ಈ ಭಾರಿ ಸಮಾರಾಧನೆ? ಹೌದಪ್ಪ, ಡೈರೆಕ್ಟ್ರು ತಮ್ಮನ್ನು ಕಾಣೋದಕ್ಕೆ ಬರಹೇಳಿದ್ದಾರೆ ಅಂತ ನೀನು ಕಾಗದ ಬರೆದಿರಲಿಲ್ವೇ? ನೀನು ನಿನ್ನ ಹೊಟ್ಟೆಲಿರೋದನ್ನೆಲ್ಲ ಕಕ್ಕೋದಕ್ಕೆ ಇಲ್ಲಿಗೆ ಬರ್ತೀಯಾ ಅಂತ ನನಗೆ ತಿಳಿದಿಲ್ವೇ? ಖಾಲಿ ಹೊಟ್ಟೆಗೆ ಸಮಾರಾಧನೆ ಏರ್ಪಾಟನ್ನು ಮಾಡಬೇಡವೇ? ಕೈಗೆ ನೀರು ಕೊಡು ತಿಮ್ರಾಯಪ್ಪ, ಕೈ ತೊಳೆದುಕೊಂಡು ನನ್ನ ಆಗ್ರಹವನ್ನೆಲ್ಲ ತೀರಿಸ್ಕೊಳ್ತೇನೆ. ತಿಮ್ಮರಾಯಪ್ಪನು ನೀರನ್ನು ತಂದುಕೊಟ್ಟನು. ಸ್ನೇಹಿತರಿಬ್ಬರು ಕೈ ತೊಳೆದುಕೊಂಡು ಧ್ವಂಸನ ಕಾರ್ಯದಲ್ಲಿ ನಿರತರಾದರು. ನೋಡು ತಿಮ್ಮರಾಯಪ್ಪ, ಇವರಿಗೆಲ್ಲ ಆ ರಾಜಕೀಯ ಮುಖಂಡರ ಪಿಶಾಚಿಗಳು ಬಲವಾಗಿ ಹಿಡಿದುಬಿಟ್ಟಿವೆ. ಹೆದರ್ಕೊಂಡು ಸಾಯ್ತಾರೆ. ನನ್ನನ್ನೇ ಅವರು ಲಕ್ಷ್ಯ ಮಾಡೋದಿಲ್ಲ. ಇನ್ನು ಜುಜ್ಬಿ ಇನ್ಸ್ಪೆಕ್ಟರನ್ನ ಲೆಕ್ಕದಲ್ಲಿ ಇಡ್ತಾರಿಯೇ? ನೀವೇಕೆ ಅವರನ್ನೆಲ್ಲ ವಿರೋಧ ಮಾಡಿಕೊಂಡ್ರಿ? ನಿಮ್ಮ ರೆಕಾರ್ಡು ಕಟ್ಕೊಂಡು ಏನು? ನಿಮ್ಮ ಕೆಲಸ ಮತ್ತು ದಕ್ಷತೆ ಕಟ್ಕೊಂಡು ಏನು? ಆ ಮುಖಂಡರೆಲ್ಲ ದಿವಾನರಿಗೆ ಬೇಕಾದವರು. ದಿನಾಗ್ಲೂ ಮೇಲಿಂದ ನಿಮ್ಮ ವಿಚಾರದಲ್ಲಿ ಕಾಗದಗಳು ಬರುತ್ತವೆ. ನಾನೇನು ಸಮಾಧಾನ ಬರಿತಾ ಇರಬೇಕು ಎಂದು ಮುಂತಾಗಿ ನನ್ನನ್ನು ಝಂಕರಿಸಿದರು. ನನಗೆ ಕೋಪ ಬಂತು. ಏನು ಸರ್, ಬದ್ಮಾಶುಗಳೆಲ್ಲ ಮುಖಂಡರು, ಅವ್ರ ಮಾತು ನಿಮಗೆ ಮುಖ್ಯ. ಮನಸ್ಸಾಕ್ಷಿಗನುಸಾರವಾಗಿ ಕಷ್ಟಪಟ್ಟು ಕೆಲಸ ಮಾಡೋದನ್ನು ನೋಡೋದಿಲ್ಲ. ತಮಗೆ ತೃಪ್ತಿ ಇಲ್ಲದೇ ಇದ್ದರೆ ಈ ಕ್ಷಣ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ತೊಲಗಿ ಹೋಗ್ತೇನೆ ಅಂತ ಜವಾಬು ಕೊಟ್ಬಿಟ್ಟೆ. ಅವರು ತಾಳ್ಮೆಗೆಡದೆ, ಉದ್ರೇಕಗೊಳ್ಳಬೇಡಿ ರಂಗಣ್ಣ, ಕಾಲಸ್ಥಿತಿ ತಿಳಿದುಕೊಂಡು ನಾವು ನಡೆದುಕೊಳ್ಳಬೇಕು. ನಮ್ಮಲ್ಲಿ ಮುಖಂಡರ ನೈತಿಕ ಮಟ್ಟ ಬಹಳ ಕೆಳಕ್ಕಿದೆ. ಮೇಲಿನವರಿಗೆ ಆ ಮುಖಂಡರ ಬೆಂಬಲ ಮತ್ತು ಓಟುಗಳು ಬೇಕಾಗಿವೆ. ಸರಿಯಾದ ನೈತಿಕ ವಾತಾವರಣ ಇಲ್ಲ. ಗುಣಗ್ರಾಹಿಗಳು ಯಾರೂ ಇಲ್ಲ. ಸ್ವಾರ್ಥಪರರ ಕೈವಾಡ ಪ್ರಬಲವಾಗಿದೆ. ನಮ್ಮಂಥವರಿಗೇನೆ ಕಿರುಕುಳಗಳಿವೆ, ಮರ್ಯಾದೆ ಕೊಡೋದಿಲ್ಲ. ಆದ್ದರಿಂದ ಟ್ಯಾಕ್ಟ್ ಉಪಯೋಗಿಸಬೇಕು ಅಂತ ನಿಮಗೆ ಬುದ್ಧಿ ಹೇಳಿದೆ ಅಂದರು. ತಿಮ್ರಾಯಪ್ಪ, ಅದೇನು ಹಾಳು ಟ್ಯಾಕ್ಟು, ಒಬ್ಬರಾದರೂ ಹೀಗೆ ಮಾಡಿದರೆ ಟ್ಯಾಕ್ಟು ಅಂತ ತಿಳಿಸಿದವರಿಲ್ಲ. ಆ ಪದವನ್ನು ಕಂಡ್ರೆ ನನಗೆ ಮೈಯೆಲ್ಲ ಉರಿದು ಹೋಗುತ್ತೆ. ನಿಘಂಟಿನಲ್ಲಿ ಆ ಪದವೇ ಇಲ್ಲದಂತೆ ಅದನ್ನು ಹರಿದು ಬಿಡೋಣ ಅನಿಸಿದೆ. ಅಯ್ಯೋ ಶಿವನೇ, ಇದೇನು ನಿನಗೆ ಹುಚ್ಚು ರಂಗಣ್ಣ? ನಿನ್ನ ನಿಘಂಟನ್ನು ಹರಿದು ಹಾಕಿಕೊಂಡ್ರೆ ಇಂಗ್ಲಿಷ್ ಭಾಷೆಯಿಂದ ಅದು ಹಾರಿ ಹೋಗುತ್ತೆಯೇ? ಆಕ್ಸ್ಫರ್ಡ್ ಡಿಕ್ಷನರಿಯಿಂದ, ವೆಬ್ಸ್ಟರ್ಸ್ ಡಿಕ್ಷನರಿಯಿಂದ ವಜಾ ಆಗ್ಬಿಡತ್ತೆಯೇ? ನೀನು ಟ್ಯಾಕ್ಟಿರೋ ಮನುಷ್ಯನೇ. ಗರುಡನಹಳ್ಳಿ ಹನುಮನಹಳ್ಳಿಗಳ ವ್ಯಾಜ್ಯವನ್ನು ನೀನು ಪರಿಹಾರ ಮಾಡದಿಯಲ್ಲ, ಅದು ಟ್ಯಾಕ್ಟ್ ಅಲ್ಲದೆ ಮತ್ತೆ ಏನು? ಹಾಗಾದರೆ ನನ್ನನ್ನು ಇವರೆಲ್ಲ ಯಾಕೆ ಟೀಕಿಸ್ತಾರೆ? ಟ್ಯಾಕ್ಟ್ ಉಪಯೋಗಿಸಬೇಕು ಅಂತ ಯಾಕೆ ಹೇಳ್ತಾರೆ? ಹಾಗೆ ಹೇಳೋದು ಸಾಹೇಬರುಗಳ ರೂಢಿ. ನಾವು ಈ ಕಿವಿಯಲ್ಲಿ ಕೇಳಿ ಆ ಕಿವಿಯಲ್ಲಿ ಬಿಟ್ಟು ಬಿಡಬೇಕು. ಅವರು ಏನಾದರೂ ಜಂಕಿಸಿದರೆ ಮನಸ್ಸಿಗೆ ಹಚ್ಚಿಸಿಕೊಳ್ಳಬಾರ್ದು. ಹ್ಞೂ.
ನನ್ನ ಅನುಭವ ಹೇಳ್ತೇನೆ ಕೇಳು ತಿಮ್ರಾಯಪ್ಪ. ಒಬ್ಬ ಸಾಹೇಬರಾದರೂ ಕೆಳಗಿನವರಿಗೆ ಈ ರೀತಿ ಪಾಠ ಮಾಡಿ ತೋರಿಸ್ತೇನೆ, ತಿಳಿದುಕೊಳ್ಳಿ ಅಂತ ಕಾರ್ಯತಃ ತೋರಿಸ್ಕೊಟ್ಟವರಿಲ್ಲ. ಹೀಗೆ ತಿದ್ದುಕೊಳ್ಳಿ ಅಂತ ಸಲಹೆಗಳನ್ನು ಕೊಟ್ಟವರಿಲ್ಲ. ಮರದ ತುಂಡಿನಂತೆ ಮರದ ಕುರ್ಚಿಯ ಮೇಲೆ ಕುಕ್ಕರಿಸಿದ್ದು ತಮ್ಮ ಕೈ ಪುಸ್ತಕದಲ್ಲಿ ಏನನ್ನೋ ಗೀಚಿಕೊಂಡು ಹೋಗೋದು, ದೊಡ್ಡ ದೊಡ್ಡದಾಗಿ ಇನ್ಸ್ಪೆಕ್ಷನ್ ರಿಪೋರ್ಟ್ಗಳನ್ನು ಬರೆಯೋದು, ಮೊದಲಿಂದ ಕಡೆಯವರೆಗೂ ದೋಷೋದ್ಘಾಟನೆ ಮಾಡಿ ಹಳೆದು ಬಿಡೋದು, ನಮ್ಮ ಕಚೇರಿಗಳಿಗೆ ಬರೋದು, ಒಂದು ಇಪ್ಪತ್ತು ರೂಪಾಯಿ ಸಂಬಳದ ಗುಮಾಸ್ತೆ ಬರೆದಿಟ್ಟ ತನಿಖೆಯ ವರದಿಯನ್ನು ನಂಬಿಕೊಂಡು ಟೀಕಿಸೋದು, ತಾವು ಏತಕ್ಕೆ ನೋಡಬಾರ್ದು, ನಮ್ಮನ್ನು ಕೂಡಿಸ್ಕೊಂಡೋ ನಿಲ್ಲಿಸ್ಕೊಂಡೋ ಏತಕ್ಕೆ ಕೇಳಬಾರ್ದು, ನಾವು ಅನುಭವಿಗಳಾಗಿದ್ದು ತಪ್ಪು ಮಾಡಿದರೆ ಈ ರೀತಿ ತಪ್ಪು ಮಾಡಬೇಡಿ ಅಂತ ಸಮಾಧಾನ ಚಿತ್ತದಿಂದ ಏತಕ್ಕೆ ಬುದ್ಧಿ ಹೇಳಬಾರ್ದು. ಹಿಂದೆ ಒಬ್ಬರು ಸಾಹೇಬರು ಒಂದು ಕಡೆ ಹೈಸ್ಕೂಲ್ ಇನ್ಸ್ಪೆಕ್ಷನ್ಗೆ ಹೋದರು. ಅಲ್ಲಿ ಒಬ್ಬ ಸೈನ್ಸ್ ಮೇಸ್ಟರಿಗೆ ವರ್ಗವಾಗಿ ಬೇರೊಬ್ಬ ಬಂದಿದ್ದ. ಹೊಸಬನು ಬಂದು ಒಂದು ತಿಂಗಳು ಮಾತ್ರ ಆಗಿತ್ತು. ತನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿಕೊಂಡು ಹೋಗುತ್ತಾ ಹೆಡ್ ಮಾಸ್ಟರ್ ಅವರ ಮೆಚ್ಚುಗೆಯನ್ನು ಪಡೆದಿದ್ದ. ಸಾಹೇಬರು ಪ್ರಾಕ್ಟಿಕಲ್ ವರ್ಕಿನ ಪುಸ್ತಕಗಳನ್ನು ತನಿಖೆ ಮಾಡಿದಾಗ ಹಿಂದಿನ ಅಭ್ಯಾಸಗಳನ್ನು ತಿದ್ದದೆ ಬಿಟ್ಟಿದ್ದುದು ಅವರ ಗಮನಕ್ಕೆ ಬಂತು. ಸೈನ್ಸ್ ಮೇಸ್ಟ್ರನ್ನು ಕರೆದು ಕೇಳಿದ್ರು. ಆತ, ಸಾರ್, ನಾನು ಬಂದು ಒಂದು ತಿಂಗಳು ಮಾತ್ರ ಆಯಿತು. ನಾನು ದೀರ್ಘ ಕಾಯಿಲೆ ಬಿದ್ದಿದ್ದು ಈಚೆಗೆ ಸ್ವಲ್ಪ ಗುಣ ಹೊಂದಿ ಕೆಲಸಕ್ಕೆ ಬಂದವನು. ಹೆಡ್ ಮಾಸ್ಟ್ರಿಗೆ ತಿಳಿದಿದೆ, ತಿದ್ದದೆ ಬಿಟ್ಟಿರೋ ಅಭ್ಯಾಸಗಳೆಲ್ಲ ಹಿಂದಿನ ಸೈನ್ಸ್ ಮಾಸ್ಟರ್ ಕಾಲದ್ದು. ನನ್ನ ಕಾಲದವನ್ನೆಲ್ಲ ನಾ ತಿದ್ದಿದ್ದೇನೆ, ಹಿಂದಿನದನ್ನು ಕ್ರಮವಾಗಿ ಅವಕಾಶವಾದಾಗ ತಿತ್ತೇನೆ ಅಂತ ಸಮಜಾಯಿಷಿ ಹೇಳಿದ್ನು. ಸಾಹೇಬರು ಸುಮ್ಮನೆ ಇದ್ದು ಎರಡು ತಿಂಗಳ ನಂತರ ರಿಪೋರ್ಟ್ ಕಳಿಸಿದಾಗ ಅದರಲ್ಲಿ ಆ ಹೊಸ ಮೇಷ್ಟರಿಗೆ ಗೂಟಗಳನ್ನು ಹಾಕಿರೋದೇ. ಹಿಂದಿನ ಅಭ್ಯಾಸಗಳನ್ನು ಏಕೆ ತಿದ್ದಲಿಲ್ಲ, ಆ ಹೊಸ ಮೇಷ್ಟರಿಗೆ ದಂಡನೆ ಏಕೆ ಮಾಡಬಾರ್ದು ಎಂಬ ಬಗ್ಗೆ ಸಮಜಾಯಿಷಿ ತೆಗೆದು ಕಳಿಸಬೇಕೆಂದು ಹೆಡ್ ಮೇಸ್ಟರಿಗೆ ತಾಕೀತು ಕೊಡದೆ. ಯಾರೋ ಮಾಡಿದ ತಪ್ಪಿಗೆ ಯಾರಿಂದ ಸಮಜಾಯಿಷಿ, ಯಾರಿಗೆ ದಂಡನೆ? ಆತ ನನ್ನ ಸ್ನೇಹಿತ, ನನ್ನ ಹತ್ರ ಬಂದು ಹೇಳಿಕೊಂಡ. ಇದೆಂತಹ ಹುಚ್ಚು ಆಡಳಿತ ಅಂತೀನಿ. ಚೆನ್ನಾಗಿದೆ, ನಮ್ಮ ಇಲಾಖೆ ಬಹಳ ಸುಧಾರಿಸಬೇಕು ರಂಗಣ್ಣ. ಈಗ ನಿನ್ನದೊಂದು ಸಲಹೆ ಕೇಳಬೇಕು ನೋಡು. ಕೇಳಪ್ಪ ಕೇಳು, ಮತ್ತೆ ಯಾವನಾದರೂ ತಿರುಗಿ ಬಿದ್ದಿದ್ದಾನೋ? ಅಲ್ಲಿ ಇರೋರು ಇಬ್ಬರು, ಮೂರನೆಯವರು ಯಾವನೂ ಇಲ್ವಲ್ಲ. ಮೂರನೆಯವನು ಆ ಇಬ್ಬರ ಏಜೆಂಟು, ಒಬ್ಬ ಮೇಷ್ಟ್ರು. ಹಿಂದೆ ಡೆಪ್ಯೂಟಿ ಕಮಿಷನರ್ ಸಾಹೇಬರನ್ನೇ ಲಕ್ಷ್ಯ ಮಾಡದೆ ಒರಟು ಜವಾಬು ಕೊಟ್ಟ ಸಿಪಾಯಿ. ಓಹೋ, ಏನು ಅವನು ವಿಚಾರ?
ಅವನನ್ನು ಸಸ್ಪೆಂಡ್ ಮಾಡಿಬಿಡೋಣ ಅಂತಿದ್ದೀನಿ. ಹಾಂ, ಅಯ್ಯೋ ಶಿವನೇ, ಏಕದಮ್ ಸಸ್ಪೆಂಡ್ ಮಾಡ್ತೀಯಾ? ಒಳ್ಳೇದಲ್ವಲ್ಲ, ಜುಲ್ಮಾನೆ ಗಿಲ್ಮಾನೆ ಹಾಕಿ ನೋಡು. ಅಷ್ಟಕ್ಕೆಲ್ಲ ಸಗ್ಗೋ ಮನುಷ್ಯನಲ್ಲ ಅವನು. ನೀನು ಅಂದರೆ ನಿಮ್ಮಪ್ಪ ಎನ್ನುವ ಗಟ್ಟಿ ಪಿಂಡ. ಉಪಾಯದಲ್ಲಿ ವರ್ಗ ಮಾಡಿಸ್ಬಿಡು. ಹಿಂದೆ ಎರಡು ಬಾರಿ ವರ್ಗ ಆಗಿದ್ದು ಸಾಹೇಬರುಗಳ ಹತ್ತಿರ ನಿಮ್ಮ ಮುಖಂಡರು ಹೋಗಿ ಅದನ್ನು ರದ್ದು ಮಾಡಿಸಿದ್ರು. ಅವನು ತಲೆ ಎತ್ತಿಕೊಂಡು ಮೆರೀತಿದ್ದಾನೆ. ಒಂದು ವೇಳೆ ಈಗ ಮೇಲಿನವರಿಗೆ ಹೇಳಿ ವರ್ಗ ಮಾಡಿಸಿದೆ ಅನ್ನು, ಅವನು ರಜಾ ತೆಗೆದುಕೊಂಡು ಜನಾರ್ದನಪುರದಲ್ಲೇ ನಿಲ್ತಾನೆ. ಅವನ ಮೇಲೆ ನನ್ನ ಅಧಿಕಾರ ಏನೂ ಇರೋದಿಲ್ಲ. ಅವನು ಕಿರುಕುಳ ಚೆನ್ನಾಗಿ ಕೊಡ್ತಾನೆ. ಜೊತೆಗೆ ಅವನು ಬಹಳ ಪುಂಡ. ಅವನದು ಹೊಲಸು ಬಾಯಿ, ಮೇಲೆ ಬೀಳೋದಕ್ಕೂ ಹಿಂಜರಿಯೋ ಮನುಷ್ಯ ಅಲ್ಲ. ಹಾಗಾದರೆ ಅವನ ತಂಟೆಗೆ ಹೋಗಬೇಡ. ಬೇಕಾಗಿದ್ದರೆ ನೀನು ಎರಡು ತಿಂಗಳ ಕಾಲ ರಜಾ ತೆಗೆದುಕೊಂಡು ಬೆಂಗಳೂರಿಗೆ ಬಂದ್ಬಿಡು. ಇಲ್ದಿದ್ರೆ ಪುನಃ ಸಾಹೇಬರ್ನ ಕಂಡು ಜನಾರ್ದನಪುರದಿಂದ ವರ್ಗ ಮಾಡಿಸ್ಕೊ, ಬೇರೆ ರೇಂಜ್ನಲ್ಲಿ ಕೆಲಸ ಮಾಡು.
Kadambari Vihaara M R ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ಮೂವತ್ತೇಳನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಮೂವತ್ತೆಂಟನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.